ಹ್ಞೂ, ಆಯ್ತು ಆಯ್ತು ಆಯ್ತು. ಹೊರಟ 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 ರೋಹಿತ್ ಹೊರಟ ದೂರ. ರೋಹಿತ್ ದೂರ ಹೊರಡ್ತಾ ಇದ್ದಾನೆ. ಆಯ್ತಾಯ್ತಾಯ್ತು, ಇರ್ಲಿ ಇರ್ಲಿ, ಕೊಡ್ತಾಳೆ, ಕಿಸ್ ಕೊಡ್ತಾಳೆ. ಇರೋ ಇರೋ ಇರೋ, ಟೆನ್ಷನ್ ಮಾಡ್ಕೋಬೇಡ ಭೀಮಾ. ಈಚೆ ಇವರಿಬ್ರು ರೋಹಿತ್ ಮತ್ತೆ ಏಕಲವ್ಯ, ಮಧ್ಯೆ ಇನ್ನೊಂದು ಲಕ್ಷ್ಮಿ. ಊಟ ಕೊಡೋದು. ಓ ಅಲ್ಲೋಡಲ್ಲಿ, ಓಹೋ ಲಕ್ಷ್ಮಿ, ಓ ಮುತ್ತು ಕೊಡೋದು, ಭೀಮನ ಮುತ್ತು. ವಿಶೇಷವಾಗಿ ನೀವು ಏಕಲವ್ಯ ನೋಡ್ಬೋದು, ಲಕ್ಷ್ಮಿ ನೋಡ್ಬೋದು, ರೋಹಿತ್ ನೋಡ್ಬೋದು, ಲಕ್ಷ್ಮಿ ಮತ್ತೊಂದು ಭೀಮ. ಏನೇನು ಕ್ಯಾಂಪಲ್ಲಿ ಮಾಡ್ತವೆ, ಇದ್ರ ಚೆಲ್ಲಾಟಗಳು ಹೇಗಿರ್ತವೆ, ಇದ್ರ ತಿಂಡಿ ಊಟಗಳು ಹೇಗಿರ್ತವೆ ಅನ್ನುವಂಥದ್ದೇ ಸಂಚಿಕೆಯಲ್ಲಿ. ಯಾಕಂತ ಹೇಳಿದ್ರೆ ನಿಮಗೆ ಮುಂದೆಲ್ಲ ಗೊತ್ತಾಗುತ್ತೆ. ಇದರಲ್ಲಿ ಒಟ್ಟು 3 ಗಂಡಾನೆಗಳಿದೆ, 2 ಹೆಣ್ಣಾನೆಗಳಿದೆ. ಇದೆಲ್ಲದಕ್ಕಿಂತ ವಿಶೇಷವಾಗಿ ಈ 3 ಆನೆಗಳು 2 ಹೆಣ್ಣಾನೆಗಳಿಗೆ ಈಗಾಗಲೇ ಲೈನ್ ಹೊಡಿತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ.